Where are you from?
Australia.
Nice to meet you.
Nice to meet you as well.
Team, huh? Everybody Australia?
Yeah, most of us. Most of us.
Japan. Arigato. Arigato. <laughs> Who the different country?
We're all from Australia, but I'm Thai.
Okay. I don't know.
Thai, Chinese, Japanese,
I don't know Thailand language. Can you explaining for the nice to meet you?
Sawadee. Sawadee is hello.
Sawadee.
Yeah.
Sawadee.
Yeah.
So I can speak a little bit French. I speak Italian and Germany and Spanish and Telugu, Tamil and Kannada.
Now you can add Thai. Everything.
Yeah. Because I'm like 11 years boy. I'm start for the work.
Ah, okay.
Now it's for me 33.
Okay.
So long here I can do the my work.
Yeah, we'll come back.
We come back.
ಸ್ವಾಮಿ, ನಿಮ್ಮ ಹೆಸರು ಸ್ವಾಮಿ?
Ganesha ಅಂತ.
ಊರು ಸ್ವಾಮಿ?
HD ಕೋಟೆ ಗುಜೇಗೌಡನಪುರ ಅಂತ.
ಲೇವಣಪುರ.
ನಮ್ಮ ರಾಮ ಸ್ಟ್ಯಾಚು ಅಯೋಧ್ಯೆಗೆ ಹೋಗಿದೆಯಲ್ಲ, ಅದೇ ಊರು, ಹುಟ್ಟಿದ ಊರು, ಓದಿರೋದು 6ನೇ ತರಗತಿ ಅಯ್ಯಪ್ಪ. ಮುಂದಿನ ವಿಷಯ ನೀವು ಕೇಳಿ, ಆದ್ರೆ ತಿಳ್ಕೊಂಡಿದ್ರೆ ನಾವು ಹೇಳೋಣ.
ಸ್ವಾಮಿ ಶರಣ. ಆಯಿತು. ನೀವು ಎಷ್ಟು ವರ್ಷದಿಂದ ಈ ಕಲೆ ಮಾಡ್ತಾ ಇದ್ದೀರಾ ಸ್ವಾಮಿ?
ಅಯ್ಯಪ್ಪ, ನಾವು 11 ವರ್ಷ ಹುಡುಗನಿಂದ ಸ್ಟಾರ್ಟ್ ಮಾಡಿದ್ದು. ನಮಗೀಗ 33 ವರ್ಷ ನಡೀತಾ ಇದೆ. 20 ವರ್ಷ, 22 ವರ್ಷದಿಂದನೂ ಇದೇ ವೃತ್ತಿ ಜೀವನ. ಇದು ಬಿಟ್ಟರೆ ನಮಗೆ ಕಲೆ ಇಲ್ಲ. ನಮ್ಮ ತಂದೆ ಹೇಳ್ಕೊಟ್ರಂತ ಒಂದು ಕಸುಬು. ನಾವು ಇಲ್ಲಿವರೆಗೂ ಬದುಕ್ತಾ ಇರೋದು ಇದನ್ನೇ ನಂಬಿ.
ನೀವು ಈ ಸಣ್ಣ ಸಣ್ಣ ವಿಗ್ರಹ ಅಷ್ಟೇನೆ ಮಾಡ್ತೀರಾ, ಇಲ್ಲ ದೊಡ್ಡ ದೊಡ್ಡ?
ಇಲ್ಲ, ಎಷ್ಟೇ ದೊಡ್ಡದು ಕೊಟ್ಟರು ನಾನು ಮಾಡ್ಕೊಡ್ತೀನಿ ಅಯ್ಯಪ್ಪ. ಅಂದರೆ ನಾನು ಯಾರಿಗೂ ವಿಸಿಟ್ ಕೊಟ್ಟಿಲ್ಲ. ನನಗೆ ಅಷ್ಟು ಟೆಕ್ನಾಲಜಿ ಗೊತ್ತಿಲ್ಲ. ನಾನು ಕಷ್ಟಪಟ್ಟು ಮಾಡ್ತಾ ನನಗೆ ದುಡಿಮೇಲೆ ಸಿಗ್ತಾ ಇದೆ. ಡೈಲಿ 5,000, 2,000, 3,000 ರೂಪಾಯಿ ಭಗವಂತ ಕೊಡ್ತಾ ಇದ್ದಾನೆ. ನಾನು ಮಾಡೋ ಶ್ರಮಕ್ಕೆ ನನಗೇನು ಮೋಸ ಮಾಡ್ತಾ ಇಲ್ಲ ಈಗಿನ ಜೀವನದಲ್ಲಿ. ಕೊರೋನಾ ಬರೋಕ್ಕೂ ಮುಂಚೆ ಭಾಳ ಕಷ್ಟಪಟ್ಟೆ. ಈಗ ಭಗವಂತ ನನಗೆ ತುಂಬ ಕೊಡ್ತಾ ಇದ್ದಾನೆ. ನಾನು ಇಲ್ಲ ಅಂತ ಹೇಳ್ಬಾರ್ದು.
ನೀವು ಎಷ್ಟು ಭಾಷೆ ಮಾತಾಡ್ತೀರಾ ಸ್ವಾಮಿ?
ನಾವೊಂದು 7-8 ಭಾಷೆ ಮಾತಾಡ್ತೀವಿ.
7-8 ಭಾಷೆ ಮಾತಾಡ್ತೀರಾ. ನೀವು ಯಾವಾಗಲೂ ಎಲ್ಲೇ ಇರ್ತೀರಾ ಸ್ವಾಮಿ? ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಿಮ್ಮ ಅಡ್ರೆಸ್?
ನಂದಿ ಹತ್ರ ಬಂದ್ಬಿಟ್ಟು "Who is a French language Ganesh speak" ಅಂತ ಹೇಳಿದ್ರೆ, ನಾನು ಎಲ್ಲೇ ಇದ್ರೆ ನನಗೆ ಫೋನ್ ಮಾಡಿ ಹೇಳ್ತಾರೆ. ನಾನು ಇಲ್ಲೇ ಯಾವಾಗಲೂ.
ನಿಮ್ಮದು ನಂಬರ್ ಹೇಳಿ ಸ್ವಾಮಿ.
ಸ್ವಾಮಿಗಳೇ, 9591593440.
ನೀವು ಕೊರಿಯರ್ ಮಾಡ್ತೀರಾ ಸ್ವಾಮಿ?
ಖಂಡಿತವಾಗ್ಲು, ಯಾವ ದೇಶಕ್ಕೆ ಬೇಕೋ ನಾನು ಕೊರಿಯರ್ ಮಾಡ್ತೀನಿ.
ಕೊರಿಯರ್ ಮಾಡ್ತೀರಾ?
ಖಂಡಿತವಾಗ್ಲು. ಅದೊಂದು ಚೂರು ಮುಕ್ಕಾಗಬಾರ್ದು, ಭಿನ್ನ ಆಗಬಾರ್ದು, ಆ ರೀತಿ ಪ್ಯಾಕ್ ಹಾಕಿ ಮಾಡಿ, ಲೈವ್ ಆಗಿ ಕೆತ್ತನೆ ಮಾಡಿ, ಸ್ಕೆಚ್ ಡ್ರಾಯಿಂಗ್ ಏನೂ ಹಾಕಲ್ಲ.
ಇದೇ ಕಲ್ಲು ಒರಿಜಿನಲ್ ಆಗಿ. ಇದರಲ್ಲಿ ನಾನು ನನ್ನ ಬ್ರೈನಲ್ಲಿ ಕ್ರಿಯೇಟ್ ಮಾಡೋಂಥ ವರ್ಕು. ಯಾಕಂದರೆ ಇದು ನಮ್ಮ ಹಿರಿಕರು ನಮ್ಮ ಹೇಳ್ಕೊಟ್ಟಂಥ ಒಂದು ಕಲೆ. ನಮ್ಮ ತಾತ, ನಮ್ಮ ತಂದೆ ಮತ್ತು ನಾವು. ನನಗಿಬ್ಬರು ಹೆಣ್ಮಕ್ಳಿದ್ದಾರೆ. ನನ್ನ ಮಗಳು ಕೂಡ ಎಲಿಫೆಂಟ್ ಡ್ರಾಯಿಂಗ್ ಮಾಡ್ತಾಳೆ.
ಓಕೆ.
ನನ್ನ ಜೀವನ ಸಾಗ್ಸೋದಕ್ಕೆ ನೀವೇನಾದರೂ ಸ್ಟ್ಯಾಚ್ಯೂಗಳಿದ್ರೆ ನನಗೆ ಆರ್ಡ್ರ್ ಕೊಡಿ. ಖಂಡಿತವಾಗ್ಲೂ ಯಾವುದೇ ವಿಗ್ರಹ ಅಂದ್ರೆ ನಿಮ್ಮ ಮುಖಭಾವನೆ ಕೊಟ್ಟರು ನಾನು ಮಾಡ್ಕೊಡ್ತೀನಿ.
ಸ್ವಾಮಿ, ನಿಮ್ದೊಂದು ಮತ್ತೆ ಮತ್ತೆ ನಿಮ್ಮ ನಂಬರ್ ಹೇಳಿ ಸ್ವಾಮಿ.
ಪರಮಾತ್ಮನ ಮೇಲೆ ಸತ್ಯ. Okay, again I told with you my number 9591593440.
Okay. Swami.
My Name is Ganesha. Remember me, I can stay in the Bull Temple. Visit from Mysore, famous tourism place. Everybody can watch and meet with me in the Bull Temple and the walk for the steps and the people. Visit for me, I know that. But everybody is all is well. I can say all is well. All is well. Thank you.